ಥೂ. ಗಾಡೀಲಿ ನೀವೆಲ್ಲ ಓಡಾಡ್ತಿದ್ದೀರಲ್ಲ, ಇದೇ ಥರ ಗಾಡೀಲಿ ನೋಡಿ ಒಬ್ರು ಹಿಂಗೆ ಪಾಸ್ ಆಗ್ತಾರೆ ನೋಡಿ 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 ಹಂಗೆ. ಇವಾಗ ಹಿಂಗೆ ಇಲ್ಲಿ ಯಾರೋ ಕೂತಿದ್ದಾರೆ ಹಿಂದ್ಗಡೆ ಅಂತ ಅನ್ಕೊಳ್ಳಿ, ಅಲ್ಲಿ ಹಿಂದ್ಗಡೆ ಒಬ್ಬ ಬರ್ತಾ ಇರ್ತಾನೆ, ಅಲ್ಲಿ ಮುಂದ್ಗಡೆ ಓಡಿಸ್ತಾ ಇರೋನು ಥೂ ಅಂತ ಉಗ್ದಾಗ ಹಿಂದ್ಗಡೆ ಇರೋನಿಗೆ ಬೀಳಲ್ವಾ? ನಾಚಿಕೆ ಮಾನ ಮರ್ಯಾದೆ ಇಲ್ವೇನ್ರಿ ಎಷ್ಟೊಂದು ಜನಕ್ಕೆ? ಗಾಡಿ ಓಡಿಸ್ತೀರಾ ನೆಟ್ಟಿಗೆ, DL ಸಿಗುತ್ತೆ ನಿಮ್ಗೆ, ಎಲ್ಲ ಕೊಟ್ಟಿರ್ತಾರಲ್ವಾ? ಹಿಂದ್ಗಡೆ ಒಂದು ಹೆಂಗೋ ಯಾರೋ ಪಾಪ ಬರ್ತಾ ಇರ್ತಾರೆ, ಕಾಮನ್ ಸೆನ್ಸ್ ಇಲ್ಲದೆ ಥೂ ಅಂತ ಹಿಂಗೆ ಉಗಿತೀರಾ, ನಾಚಿಕೆ ಆಗಲ್ವೇನ್ರಿ ನಿಮಗೆ? ಗೊತ್ತಾಗಲ್ವಾ ಅಷ್ಟು? ಇನ್ನೊಬ್ಬ ಸಿಗರೇಟ್ ಸೇದ್ತಾ ಇರ್ತಾನೆ, ಗಾಡಿ ಓಡಿಸ್ತಾ ಇರ್ತಾನೆ, ದಮ್ ಹೊಡ್ಕೊಂಡು ಹಿಂಗೆ ಬರ್ತಾ ಇರ್ತಾನೆ ಸ್ಟೈಲ್ ಆಗಿ, ಇದೇ ಥರ ನೋಡಿ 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 ಹಿಂಗೆ ಹೋಗ್ತಿರ್ತಾನೆ ಅಂತ ಅನ್ಕೊಳ್ಳಿ, ಆಶ್ ಹೊಡಿತಾನೆ, ಹಿಂದ್ಗಡೆ ಬೀಳಲ್ವಾ? ಹಿಂದ್ಗಡೆ ಬರ್ತಾರೆ ಅವ್ನು ಬೀಳಲ್ವೇನ್ರಿ? ಕಣ್ಣಿಗೆ ಬೀಳಲ್ವೇನ್ರಿ? ವಯಸ್ಸಾದ್ರವ್ರು ಬರ್ತಾ ಇರ್ತಾರೆ, ಮಕ್ಕಳು ಬರ್ತಾ ಇರ್ತಾರೆ, ಅವ್ರ ಕಣ್ಣಿಗೆ ಬೀಳಲ್ವಾ? ಕಾಮನ್ ಸೆನ್ಸ್ ಇಲ್ವೇನ್ರಿ? ಎಷ್ಟೊಂದು ಜನ ಗಾಡಿ ಓಡಿಸ್ತೀರಲ್ಲ ನೀವೆಲ್ಲ, ದಮ್ ಹೊಡಿತೀರಾ, ಉಗಿತೀರಾ. ಉಗಿಯೋದ್ರಲ್ಲಿ ಒಬ್ಬ ಸ್ಪೆಷಲಿಸ್ಟ್ಗಳು ಒಂದಷ್ಟು ಜನ ಇದ್ದಾರೆ. ಅಯ್ಯೋ ಏನೇನೋ ಅಡಿಕೆ ಗಿಡಿಕೆ ಹಾಕೊಂಡ್ಬಿಡ್ತಾರೆ ಗೊತ್ತಾ, ಕಚ್ಕಾ ಮುಚ್ಕಾ ಕಚ್ಕಾ ಮುಚ್ಕಾ ಅಂತ ಅಗಿತಾ ಇರ್ತಾನೆ, ಹೋಗ್ತಾ ಇರ್ತಾನೆ, ಪುತಕ್ ಅಂತ ಉಗಿತಾನೆ. ಪಕ್ಕದಲ್ಲಿ ಪಾಪ ಅವ್ನು ಯಾರೋ ಇಂಟರ್ವ್ಯೂಗೆ ಹೋಗ್ತಾ ಇರ್ತಾನೋ ನೋಡಿ, ಇದೇ ಥರ ಹಿಂಗೆ ಯಾರೋ ಹೋಗ್ತಾ ಇರ್ತಾರೆ, ಇದು ಪತಕ್ ಅಂತ ಬಿತ್ತು, ಅವ್ನ ಶರ್ಟಿಗೆ ಬೀಳಲ್ವಾ? ಬೀಳಲ್ವಾ ಹೇಳಿ ಯೋಚನೆ ಮಾಡಿ. ಅವ್ನ ಪಾಪ ಅವ್ನು ಈ ಕಷ್ಟಪಟ್ಟಿರ್ತಾನೆ, ಇಸ್ತ್ರಿ ಮಾಡ್ಕೊಂಡು ಎಲ್ಲೋ ಬಂದಿರ್ತಾನೆ, ಅವ್ನ ಬಟ್ಟೆಗೆ ತಾಕಲ್ವಾ? ಯಾವುದೋ ಹುಡುಗಿ ಮೇಲೆ ಬಿತ್ತು, ಅದೇ ಚಿಕ್ಕ ಹುಡುಗಿ ಮೇಲೆ ಬಿತ್ತು, ಅದೇ ಪಾಪ ಚಿಕ್ಕ ಹುಡುಗ ಯೂನಿಫಾರ್ಮ್ ಹಾಕೊಂಡು ಸ್ಕೂಲ್ಗೆ ಹೋಗ್ತಾ ಇರ್ತಾನೆ, ಅವನ ಮೇಲೆ ಬೀಳುತ್ತೆ. ಕಾಮನ್ ಸೆನ್ಸ್ ಇಲ್ಲದೆ ಎಷ್ಟು ಜನ ಆಡ್ತೀರ ಅಂದರೆ, ಎಜುಕೇಟೆಡ್ಡು ಹೌದು, ಎಜುಕೇಟೆಡ್ ಎಲ್ಲ ಅವನು ಎಜುಕೇಟೆಡ್, ABCD ಬರುತ್ತಾ, ಮಾತಾಡೋಕೆ ಬರುತ್ತಾ, ಅವ್ನು ಎಜುಕೇಟೆಡೇ. 10th ಓದಿರಬೇಕು, ಫಸ್ಟ್ PUC ಓದಿರಬೇಕು, ಸೆಕೆಂಡ್ PUC ಓದಿರಬೇಕು, ಥರ್ಡ್ PUC ಓದಿರಬೇಕು, ಆವಾಗಲೇ ಅವ್ನು ಎಜುಕೇಟೆಡ್ ಅಂತ ಯಾರೂ ಹೇಳಲ್ಲ. ಅವ್ನಿಗೆ ಮಾತಾಡೋಕೆ ಬರುತ್ತಾ, ಲೋಕಜ್ಞಾನ ಇದೆಯಾ, ನಿನ್ನ ಹೆಸ್ರೇನು ಅಂತ ಕೇಳಿದಾಗ ಹೆಸ್ರು ಹೇಳ್ತಾನ, ಅವನು ಎಜುಕೇಟೆಡ್ಡೇ, ಕರೆಕ್ಟ್ ಅಲ್ವಾ? ಎಜುಕೇಟೆಡ್ ತಾನೆ ಎಲ್ಲರೂ. ಮತ್ತು ಗಾಡಿ ಓಡಿಸ್ತಿರ್ಬೇಕಂದ್ರೆ ತಾವು ಉಗಿಯೋಕ್ಕಿಂತ ಮುಂಚೆ, ಯಾರು ಬರ್ತಾ ಇಲ್ಲ, ಈ ಥರ ಉಗಿರಿ ಸರ್. ಅದು ಬಿಟ್ಬಿಟ್ಟು ಯಾವನೇ ಹೋಗ್ತಾ ಇರ್ತಾನೆ, ಥೂ ಥೂ, ಯಾ ನಾಚಿಕೆ ಮಾನ ಮರ್ಯಾದೆ ಇಲ್ವೇನ್ರ ನಿಮಗೆ? ಎಷ್ಟೊಂದು ಜನ ನಾನೇ ನೋಡ್ತಾ ಇರ್ತೀನಿ, ಗಾಡೀಲಿ ಹೋಗ್ತಾ ಇರ್ತೀನಿ, ಪಾಪ ಎಷ್ಟೊಂದು ಜನ ಹೋಗ್ತಿರ್ತಾರೆ, ವಯಸ್ಸಾದವ್ರು ಹೋಗ್ತಿರ್ತಾರೆ, ಉಗಿದ್ ಬಿಡೋದು. ಕಾಮನ್ ಸೆನ್ಸ್ ಇಲ್ಲ ನಿಮ್ಗಳಿಗೆಲ್ಲ. ನೋಡಿ ಪಾಪ ನೋಡಿ, ಸ್ಕೂಲು ಮಕ್ಕಳು ಹೋಗ್ತಿರ್ತಾರೆ, ಸ್ವಲ್ಪ ಮರ್ಯಾದೆ ಕೊಡಿ ಎಲ್ಲರಿಗೂ. ನಿಮ್ಮಲ್ಲಿ ಯಾರು ಇಲ್ಲ ಅಂತಂದರೆ ಕಂಡೋರ್ ಮನೇಲಿ ಇರಲ್ವಾ? ಮಕ್ಕಳು ಆಗಲಿ ಯಾರೇ ಆಗಲಿ ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಪಾಪ ಅವ್ನು ಎಷ್ಟು ಕಷ್ಟ ಇರ್ತೋ ಏನೋ. ಎಲ್ಲದಕ್ಕಿಂತ ಇನ್ನೊಂದು ವಿಚಾರ ಗುರು, ಬಸ್ಸಲ್ಲಿ ಹೋಗ್ತಾ ಇರ್ತಾರಪ್ಪ, ಅವ್ನಿಗೆ ಪಕ್ಕದಲ್ಲಿ ಪಾಪ ಇಲ್ಲಿ ಗಾಡಿ ಅವ್ನು ಯಾರೋ ಹೋಗ್ತಿರ್ತಾನೆ ಅನ್ಕೊಳ್ಳೋಣ, ಇಲ್ಲೇ ನಾನು ವಿಂಡೋ ಸೀಟಲ್ಲಿ ಇಲ್ಲೇ ಕೂತಿದ್ದೀನಿ ಅಂತ ಅನ್ಕೊಳ್ಳಿ, ಪಕ್ಕದಲ್ಲಿ ಅವನು ಬರ್ತಾ ಇರ್ತಾನೆ, ಉಗಿದ್ ಬಿಡೋ ಹಿಂಗೆ. ಹಾಂ, ಅವ್ನ ತಲೆ ಮೇಲೆ ಬೀಳಲ್ವಾ? ಅವ್ನ ತಲೆ ಮೇಲೆ ಬೀಳಲ್ವೇನ್ರಿ? ಹೋಲಿ ಅವ್ನ ಪಾಪ ಅವ್ನು ಯಾರು ಹುಡುಗಿನೇ ಬರ್ತಾರೆ ಅವ್ನ ಮೇಲೆ ಬೀಳಿದ್ರೆ, ಅಜ್ಜಿ ತಾತ ಯಾರೋ ಬರ್ತಾರೆ ಅವ್ನ ಮೇಲೆ ಬೀಳಲ್ವಾ? ನಿಮ್ಮ ಅಪ್ಪ ಅಮ್ಮನೇ ಯಾರೋ ಬರ್ತಾರೆ, ನಿಮ್ಮ ಅಪ್ಪನ ಮೇಲೆ ಉಗಿದ್ ಬಿಡ್ತೀರಾ ನೀವು? ಉಗಿಯಲ್ಲ ತಾನೆ? ಕಾಮನ್ ಸೆನ್ಸ್ ಇದೆ ತಾನೆ? ಹಾಂ, ಬರೀ ಕಾಮ ಮಾತ್ರ ಇದ್ರೆ ಸಾಲದು ಗುರು, ಸೆನ್ಸು ಇರಬೇಕು, ಕಾಮನ್ ಸೆನ್ಸ್ ಎರಡೂ ಇರಬೇಕು. ಸ್ವಲ್ಪ ಯೋಚನೆ ಮಾಡಿ, ಉಗಿಯೋಕ್ಕಿಂತ ಮುಂಚೆ 10 ಸಲ ಯೋಚನೆ ಮಾಡಿ, ಯಾರು ಹಿಂದೆ ಬರ್ತಾ ಇದ್ದಾರೆ ಯಾರಿಲ್ವೇ ಅದೆಲ್ಲ ಅಬ್ಸರ್ವ್ ಮಾಡಿ. ಅಬ್ಸರ್ವ್ ಮಾಡಿದ್ಮೇಲೆ ನೀವು ಉಗಿರಿ. ಕ್ಯಾಕರ್ಸ್ ಯಾವಂಗಾನ ಉಗಿರಿ, ಇಲ್ಲ ಯಾವಂಗಾನ ಡೈರೆಕ್ಟಾಗಿ ಉಗಿಬೇಕು, ಅವ್ನ ಹತ್ರ ಹೋಗ್ಬಿಟ್ಟು ಹೂ ಅಂತ ಹಿಂಗೆ ಉಗಿರಿ. ಅದು ಬಿಟ್ಬಿಟ್ಟು ಪಾಪ ಅವ್ನು ಯಾರೋ ಹೋಗ್ತಾ ಇರ್ತಾನೆ, ಯಾರೋ ಏನೇನೋ ಹಾಕೊಂತಾರೆ ಗೊತ್ತಾ, ಇಟ್ಟೇ ಅಡಿಕೆ ತೆಗೆದು ಒಳಕೆಲ್ಲ ಹಾಕ್ಬಿಟ್ಟು ಇಲ್ಲೆಲ್ಲ ಇಟ್ಕೊಂತಾರೆ ಗೊತ್ತಾ? ಗುರು, ಸ್ವಲ್ಪ ಕಾಮನ್ ಸೆನ್ಸ್ ಇಟ್ಕೋ ಗುರು, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡ. ಎಷ್ಟೋ ಜನ ಕರೆಕ್ಟ್ ಆಗಿರುತ್ತೆ ನಾನು ಹೇಳಿರೋದು, ಖಂಡಿತವಾಗ್ಲೂ ಹರ್ಟ್ ಆಗಲಿ, ಬೇಜಾರಿಲ್ಲ ನನಗೆ. ಬಟ್ ನಮ್ಗೆ ಹರ್ಟ್ ಆದಾಗ, ನಮ್ಮ ಮೈ ಮೇಲೆ ಯಾರೋ ಉಗ್ದಾಗ ಅವಾಗ ಹರ್ಟ್ ಆದೇ ಪರವಾಗಿಲ್ವಾ? ಅದೇ ಇವಾಗ ನೀನೇ ನಡ್ಕೊಂಡು ಹೋಯ್ತಾರೆ, ನಾನೇ ಉಗಿತೀನಿ, ಅವಾಗ ನಿಂಗೆ ಹರ್ಟ್ ಆಗಲ್ವಾ? ಸಾರಿ ಗುರು, ಬೇಜಾರು ಮಾಡ್ಕೊಂಬೇಡ ಗುರು, ಸಾರಿ ಸಾರಿ ಅಂದ್ಬಿಟ್ರೆ ಸಾಕಾ? ನಿಮ್ಮ ಯೋಗ್ಯತೆಗೆ ಬೆಂಕಿ ಹಾಕ. ಯಾರು ಈ ಥರ ಮಾಡ್ತಿದ್ದಾರೆ ಅವ್ರಿಗೆ ಹೇಳ್ತಾ ಇರೋದು ಅಷ್ಟೇ. ಯಾರು ಈ ಥರ ಮಾಡಿದ್ರು, ಯಾರು ಈ ಥರ ಮಾಡ್ತಿದ್ರು, ಯಾರು ಈ ಥರ ಮಾಡ್ಬಿಟ್ಟಿದ್ದಾರೆ ಅಂಥವ್ರಿಗೆ ಹೇಳ್ತಾ ಇರೋದು ಗುರು, ಬೇರೆ ಯಾರಿಗೂ ಹೇಳ್ತಾ ಇಲ್ಲ ಇದು. ಬಟ್ ಯಾರು ಮಾಡಿಲ್ಲ, ಅವ್ರ ಕಾಮನ್ ಸೆನ್ಸ್ ಕರೆಕ್ಟಾಗಿದೆ ಅಲ್ವಾ, ಅವ್ರು ನಾನೇನು ಹೇಳಲ್ಲ, ಯಾಕಂದ್ರೆ ಅವ್ರ ಸೆನ್ಸ್ ಇರುತ್ತೆ. ಸೊ ಯಾಕೆ ಇದು ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಕಣ್ಣಾರೆ ನಾನು ನೋಡಿದ್ದೀನಿ, ನನಗೂ ಅನುಭವ ಆಗಿದೆ ಆ ಥರದ್ದು. ಅಂದರೆ ನಾನು ಉಗ್ದಿಲ್ಲ, ನನಗೆ ಆ ಸೆನ್ಸ್ ಇದೆ. ಯಾವನೋ ಒಬ್ಬ ಪುಣ್ಯಾತ್ಮ ಹೋಗ್ತಾ ಇದ್ದ ಮುಂದೆ, ನಾನು ಹಿಂದೆ ಹೋಗ್ತಾ ಇದ್ದೆ, ಪಥಾಕ್ ಅಂತ ಹೋಗ್ದ. ಗಾಡ್ಸ್ ಗ್ರೇಸ್, ನಾನು ವೈಸರ್ ಹಾಕಿದ್ದೆ ಹೆಲ್ಮೆಟ್ದು, ಕರೆಕ್ಟಾಗಿ ಬಂದು ಬಿತ್ತು. ಕರೆದು ಒಗಿಯೋಕ್ಕಿಂತ ಮುಂಚೆ ಹಿಂದೆ ಮುಂದೆ ನೋಡ್ಕೊಂಡು ಹೋಗಿ, ಮುಂದೆ ಯಾಕೆ ಮುಂದೆ ನೋಡ್ಕೊಂಡು ಹೋಗಿಬೇಕು ಅಂದರೆ, ಈ ಹಿಂದೆ ತಿರ್ಗಕ್ಕೆ ಹೋದಾಗ ಮುಂದೆ ಡಿಕ್ಕಿ ಹೊಡೆದ್ಬಿಟ್ರೆ ಎಲ್ಲ ಸೆನ್ಸ್ ಇಟ್ಕೊಳ್ಳಿ ಸರ್ ದಯವಿಟ್ಟು. ಹಿಂಗೆ ಹೇಳಿದ್ದಕ್ಕೆ ಎಲ್ಲರಿಗೂ ಬೇಜಾರಾಗಿದೆ, ಯಾರು ಬೇಜಾರು ಮಾಡ್ಕೊಂಬಿಡಿ. ಇದೊಂದು ವಿಷಯ ಹೇಳಬೇಕು ಅನಿಸ್ತು ಹೇಳ್ದೆ, ತಪ್ಪಾಗಿದ್ರೆ ಕಾಮೆಂಟಲ್ಲಿ ತಿಳಿಸಿ, ಓಕೆನಾ?